ಹಾಯ್ ಸ್ನೇಹಿತರೆ, vijaya spoorthi YouTube ಚಾನಲ್ಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, karnataka ರಾಜ್ಯ ಸರ್ಕಾರಿ ನೌಕರರ ಬಹುದಿನದ ಒಂದು ಕನಸು ಅಂತ ಹೇಳ್ಬೋದು, ಅಥವಾ ಬಹಳ ದೊಡ್ಡ ನಿರೀಕ್ಷೆ ಅಂತಂದರೆ ಅದು ಏಳನೇ ವೇತನ ಆಯೋಗ ತನ್ನ ವರದಿಯನ್ನು ಯಾವಾಗ ಸಲ್ಲಿಕೆ ಮಾಡುತ್ತೆ ಅನ್ನುವಂಥದ್ದು. ಸೊ ಇವತ್ತು ಬೆಳಗ್ಗೆ ಹತ್ತು ಗಂಟೆಯ ಸುಮಾರಿಗೆ ಮಾನ್ಯ ಏಳನೇ ವೇತನ ಆಯೋಗದ ಅಧ್ಯಕ್ಷರು ಮಾನ್ಯ ಮುಖ್ಯಮಂತ್ರಿಯವರಿಗೆ ತಮ್ಮ ಅಂತಿಮ ವರದಿಯನ್ನು, ಏಳನೇ ವೇತನ ಆಯೋಗದ ಅಂತಿಮ ವರದಿಯನ್ನು ಸಲ್ಲಿಸಿದ್ದಾರೆ. ಐನೂರಕ್ಕೂ ಹೆಚ್ಚು ಪುಟವಿರುವಂಥ ಈ ವರದಿಯಲ್ಲಿ ಬಹಳಷ್ಟು ಶಿಫಾರಸುಗಳನ್ನು ಮಾಡಿರುವಂಥದ್ದು. ಅದನ್ನು ನಿಮಗೆ ಇಂಪಾರ್ಟೆಂಟಾಗಿ ತಿಳಿಸಲೇಬೇಕಾಗಿರುವಂಥದ್ದು ಮತ್ತು ನೀವು ಒಂದಿಷ್ಟು ಗೊಂದಲ ಆಗದಂತೆ ನಿಮಗೆ ಅರ್ಥೈಸುವಂತಹ ಪ್ರಯತ್ನವನ್ನು ಇವತ್ತಿನ ವಿಡಿಯೋದಲ್ಲಿ ಮಾಡ್ತೀನಿ. ಬಹಳಷ್ಟು ಜನ ಗೊಂದಲ ಮಾಡ್ಕೊಂಡಿರ್ತೀರಾ, ಈಗ ಹೊಸ ಬೇಸಿಕ್ ಏನು ಕೊಡ್ತಾ ಇದ್ದಾರೆ, ಹಳೆ ಬೇಸಿಕ್ ಎಷ್ಟಿದೆ, ಹೊಸ ಬೇಸಿಕ್ ಎಷ್ಟಿದೆ, ಹೊಸ ಬೇಸಿಕನ್ನು ಹೇಗೆ ಫಿಟ್ ಮಾಡಿದ್ದಾರೆ ಅನ್ನುವಂಥದ್ದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಈಗಿರುವಂತಹ ಡಿ ಎನ್ನು ಸಂಪೂರ್ಣವಾಗಿ ಮರ್ಜ್ ಆಗಿಲ್ಲ ಅಲ್ಲಿ. ಸೊ ನೀವು ತುಂಬ ಇಂಪಾರ್ಟೆಂಟಾಗಿ ನೆನ್ಪಿಟ್ಕೊಳ್ಬೇಕಾಗಿರುವಂಥದ್ದು, ಈಗಿರುವಂತಹ ನಲವತ್ತ ಎರಡು ಪಾಯಿಂಟ್ ಐದು ಪರ್ಸೆಂಟ್ ಡಿ ಏನಿದೆ ಸಂಪೂರ್ಣವಾಗಿ ಹಳೆ ಬೇಸಿಕ್ನ ಜೊತೆಗೆ ಮರ್ಜಾಗಿ ಹೊಸ ಬೇಸಿಕ್ ಬಂದಿಲ್ಲ. ಅಲ್ಲಿಯೂ ಸಹ ಒಂದಷ್ಟು ಪ್ರಮಾಣದ ಡಿ ಎ ಮತ್ತೆ ನಿಮಗೆ ಸಿಗಲಿಕ್ಕಿದೆ. ಸೊ ಅದರ ಬಗ್ಗೆಯೂ ಸಹ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಹಾಗಾದರೆ ಮೊದಲನೇದಾಗಿ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏಳನೇ ವೇತನ ಆಯೋಗ ಕೊಟ್ಟಿರುವಂತಹ ಸಂಪೂರ್ಣ ವರದಿಯ ಪ್ರಮುಖ ಸಾರಾಂಶವನ್ನು ನಿಮಗೆ ತಿಳಿಸ್ತೀನಿ. ಪ್ರಮುಖವಾಗಿ ಇನ್ಕ್ರಿಮೆಂಟ್ ಎಷ್ಟು ಹೆಚ್ಚಾಗಿದೆ, ನಿಮ್ಮ ಬೇಸಿಕ್ಕು ಎಷ್ಟು ಈಗ ರೈಸ್ ಆಗ್ತಾ ಇದೆ, ಅದರ ಬಗ್ಗೆ ಒಂದು ಕ್ಲಿಯರ್ ಆಗಿರುವಂತಹ ಮಾಹಿತಿಯನ್ನು ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ಏಳನೇ ವೇತನ ಆಯೋಗದ ತನ್ನ ವರದಿಯಲ್ಲಿ ಸ್ಪಷ್ಟವಾಗಿ ತಿಳಿಸಿರುವಂಥದ್ದು ಏನು ಅಂದರೆ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿದ್ದ ಸೂಚ್ಯಂಕ ಹಂತ ಮುನ್ನೂರ ಅರವತ್ತೊಂದು ಪಾಯಿಂಟ್ ಏಳು ಝೀರೋ ನಾಲ್ಕು, ಅದರಲ್ಲಿ ಜೀವನ ವೆಚ್ಚದ ಆಧಾರದ ಮೇಲೆ ಹೊಸ ವೇತನ ರಚನೆಯನ್ನು ರೂಪಿಸಲಾಗಿದೆ ಅನ್ನುವಂಥದ್ದು. ಅಂದರೆ ಈ ವೇತನ ಆಯೋಗದ ಶಿಫಾರಸು ಏನಿದೆ ಅಂದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂತೆ ಇದೆ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಲ್ಲಿಕೆ ಆಗಿರ್ಬೋದು, ಬಟ್ ಅದರ ರಿಪೋರ್ಟ್ ಏನಿದೆ ಅದು ಎರಡು ಸಾವಿರದ ಇಪ್ಪತ್ತೆರಡು ಜುಲೈ ಒಂದನೇ ತಾರೀಕಿಗೆ ಅನ್ವಯ ಆಗುವಂತೆ ತನ್ನ ವರದಿಯನ್ನು ಸಲ್ಲಿಸಿರುವಂಥದ್ದು. ಸೊ ಆ ಹಂತದಲ್ಲಿದ್ದಂತಹ ಶೇಕಡ ಮೂವತ್ತೊಂದರಷ್ಟು ಡಿ ಎಯನ್ನು ವಿಲೀನಗೊಳಿಸಿ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿದ್ದಂತಹ ಆವಾಗ ಜಾರಿಯಲ್ಲಿದ್ದಂತಹ ಮೂಲ ವೇತನದ ಮೇಲೆ ಆಗಿರುವಂತಹ ಒಂದು ಮೂಲ ವೇತನದ ಮೇಲೆ ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆಯಷ್ಟು ಫಿಟ್ಮೆಂಟ್ ಸೌಲಭ್ಯವನ್ನು ಇದು ಒಳಗೊಂಡಿರುತ್ತೆ ಅಂತ. ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಜುಲೈ ಒಂದಕ್ಕೆ ಇದ್ದಂತಹ D A thirty one percent merge ಮಾಡಿದ್ದಾರೆ, ಆಗಿರುವಂಥ ಮೂಲ ವೇತನಕ್ಕೆ ತರ್ಟಿ ಒನ್ ಪರ್ಸೆಂಟು ಮರ್ಜ್ ಮಾಡಿದ್ದಾರೆ ಹಾಗೂ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಫಿಟ್ಮೆಂಟನ್ನು ಮರ್ಜ್ ಮಾಡಿ ಹೊಸ ಬೇಸಿಕ್ಕನ್ನು ರಚನೆ ಮಾಡಲಾಗಿದೆ. ಅಂದರೆ ಇಲ್ಲಿ ಸಂಪೂರ್ಣವಾಗಿ ಈಗಿರುವಂತಹ ನಲವತ್ತೆರಡು ಪಾಯಿಂಟ್ ಐದರಷ್ಟು ಡಿ ಎ ಮರ್ಜ್ ಆಗಿಲ್ಲ, ಇನ್ನೂ ಸಹ ಹನ್ನೊಂದು ಪಾಯಿಂಟ್ ಐದರಷ್ಟು ಡಿ ಎ ಏನಿದೆ ಅದು ಎರಡು ಸಾವಿರದ ಇಪ್ಪತ್ತೆರಡು ಜುಲೈ ಒಂದರ ನಂತರ ಬಂದಿರುವಂಥದ್ದು, ಅದು ಸಪ್ರೇಟ್ ಆಗಿದೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಅದು ಮುಂದಿನ ಹಂತದಲ್ಲಿ ನೀವು ವಿಸ್ತೃತವಾದಂತಹ ವರದಿಯನ್ನು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಅಲ್ಲಿಯೂ ಸಹ ಒಂದಷ್ಟು ದರಪಟ್ಟಿಯನ್ನು ಕೊಟ್ಟಿದ್ದಾರೆ. ಸೊ ಅದು ನಿಮಗೆ ಮುಂದೆ ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಅಥವಾ ನಮ್ಮ ಆರ್ಥಿಕ ಇಲಾಖೆ ಅನುಮೋದನೆ ನಂತರ ಅಲ್ಲಿ ನಿಮಗೆ ಎಷ್ಟು ಅನ್ನುವಂಥದ್ದು ಕ್ಲಿಯರ್ ಆಗುತ್ತೆ. ಸೊ ಅಲ್ಲಿವರೆಗೂ ಸಹ ಸ್ವಲ್ಪ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಬಟ್ ಏಳನೇ ವೇತನ ಆಯೋಗ ತನ್ನ ವರದಿಯಲ್ಲಿ ಕೊಟ್ಟಿರುವಂತಹ ಹೊಸ ಮೂಲ ವೇತನ ದರವು ಈಗಿರುವಂತಹ ನಲವತ್ತೆರಡು ಪಾಯಿಂಟ್ ಐದರಷ್ಟು ಡಿ ಎನ್ನು ಮರ್ಜ್ ಮಾಡಿಲ್ಲ, ಬದಲಾಗಿ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿದ್ದಂತಹ ಮೂವತ್ತೊಂದರಷ್ಟು ಡಿ ಎನ್ನು ಮರ್ಜ್ ಮಾಡಿಕೊಂಡಿದೆ ಮತ್ತು ಅದಕ್ಕೆ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಫಿಟ್ಮೆಂಟ್ ಅನ್ನು ಸಹ ನೀಡಿದೆ. ಮೂಲ ವೇತನ ದರದ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಫಿಟ್ಮೆಂಟನ್ನು ನೀಡಿ ಹೊಸ ವೇತನ ದರವನ್ನು ನಿಗದಿಪಡಿಸಿರುವಂಥದ್ದು. ಸೊ ಹೊಸ ವೇತನ ದರವನ್ನು ನೀವಿಲ್ಲಿ ಗಮನಿಸ್ತಾ ಇದ್ದೀರಾ. ಹದಿನೇಳು ಸಾವಿರ ಇದ್ದಂತಹ ಒಂದು ಮೂಲ ವೇತನ ಅನ್ನುವಂಥದ್ದು ಇಪ್ಪತ್ತೇಳು ಸಾವಿರಕ್ಕೆ ಏರಿಕೆಯಾಗಿರುವಂಥದ್ದು. ಹಾಗೆ ನೀವು ನೋಡ್ತಾ ಬರುವಂಥದ್ದು ಹದಿನೆಂಟು ಆರುನೂರು ಇದ್ದಿದ್ದು ಇಪ್ಪತ್ತೊಂಬತ್ತು ಆರುನೂರು ಆಗಿದೆ. ಹಾಗೆ ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ಬೇಸಿಕ್ ಇದ್ದಿದ್ದು ಮೂವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೈದು ಆಗಿದೆ. ಹೀಗೆ ನೀವು ನೋಡ್ತಾ ಬಂದರೆ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರು ಎಸ್ ಡಿ ಎ ಬೇಸಿಕ್ಕು ಅದೀಗ ಎಷ್ಟಾಗಿದೆ, ಮೂವತ್ತ್ನಾಲ್ಕು ಸಾವಿರದ ನೂರಾಗಿದೆ. ಹಾಗೆ ಇಪ್ಪತ್ತ್ಮೂರು ಸಾವಿರದ ಐನೂರು ರೂಪಾಯಿ ಮೂವತ್ತೇಳು ಸಾವಿರದ ಐನೂರು ಆಗಿದೆ. ಇದು ಈಗಿನ P C police constable basic ಇಪ್ಪತ್ತ್ಮೂರು ಸಾವಿರದ ಐನೂರು, ಅದು ಇನ್ನು ಮುಂದೆ ಹೊಸ ಬೇಸಿಕ್ ಎಷ್ಟಾಗುತ್ತೆ, ಮೂವತ್ತ ಏಳು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಇನ್ನು F D A G P S T R ಶಿಕ್ಷಕರು ಅವರ ಮೂಲ ವೇತನ ನೋಡೋಕೆ ಹೋದರೆ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತಿರುವಂಥದ್ದು, ಅದು ಎಷ್ಟಾಗುತ್ತೆ, ನಲವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿ ಮೂಲ ವೇತನ ದರ ಆಗುತ್ತೆ. ಅದರ ಜೊತೆಗೆ ನೀವು ಗಮನಿಸ್ತಾ ಇರುವಂಥದ್ದು ಇನ್ನೊಂದು ಇಂಪಾರ್ಟೆಂಟು, ಹೆಚ್ಚಳ ಆಗುವಂತಹ ಇನ್ಕ್ರಿಮೆಂಟ್ಗಳ ದರ. ಇನ್ಕ್ರಿಮೆಂಟ್ ದರ ಸಹ ಬಹಳ ದೊಡ್ಡ ಪ್ರಮಾಣದಲ್ಲಿ ವ್ಯತ್ಯಾಸ ಆಗುತ್ತೆ. ವಾರ್ಷಿಕ ಬಡ್ಡಿ ಬಡ್ತಿ ದರ ಅನ್ನುವಂಥದ್ದು ನಾಲ್ಕುನೂರು ರೂಪಾಯಿ ಮುಂಚೆ ನೀವು ಪಡ್ಕೊಳ್ತಾ ಇದ್ದರೆ ಅದು ಆರುನೂರ ಐವತ್ತು ರೂಪಾಯಿ ಆಗುತ್ತೆ ಅದರ ಈಗಿನ ದರ. ಹಾಗೆ ನೀವು ಒಂದು ವೇಳೆ ಒಬ್ಬ ಎಸ್ ಡಿ ಎ ನೌಕರ ಹೊಸದಾಗಿ ಸೇರಿದವರು ಐನೂರ ಸಾರಿ ಐನೂರು ರೂಪಾಯಿ ಇನ್ಕ್ರಿಮೆಂಟನ್ನು ಪಡ್ಕೊಳ್ತಾ ಇದ್ದರೆ ಇನ್ನು ಮುಂದಿನ ಅವರ ಇನ್ಕ್ರಿಮೆಂಟ್ ಎಂಟುನೂರು ರೂಪಾಯಿ ಆಗುತ್ತೆ. ಒಬ್ಬ ಪಿ ಸಿದು ಐನೂರ ಐವತ್ತು ರೂಪಾಯಿ ಇನ್ಕ್ರಿಮೆಂಟು ಸಿಗೋದಾದರೆ ಅವರಿಗೆ ನೆಕ್ಸ್ಟು ಒಂಬೈನೂರು ರೂಪಾಯಿ ಇನ್ಕ್ರಿಮೆಂಟ್ ಸಿಗುತ್ತೆ. ಹಾಗೆ ಒಬ್ಬ F D A G P S T R ಶಿಕ್ಷಕರು ಅವರದ್ದು ಆರುನೂರ ಐವತ್ತು ರೂಪಾಯಿ ಅವ್ರೇನು ಇನ್ಕ್ರಿಮೆಂಟ್ ಇರುವಂಥದ್ದು, ಅವರದ್ದು ನೆಕ್ಸ್ಟ್ ಇನ್ಕ್ರಿಮೆಂಟ್ ಎಷ್ಟಾಗುತ್ತೆ ಹೊಸದಾಗಿ ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಇನ್ಕ್ರಿಮೆಂಟನ್ನು ಕೊಡಲಿಕ್ಕೆ ಏಳನೇ ವೇತನ ಆಯೋಗವು ಶಿಫಾರಸು ಮಾಡಿರುವಂಥದ್ದು. ಹೀಗೆ ಎಲ್ಲ ಒಂದು ಸ್ತರದಲ್ಲೂ ಸಹ ಏನಾಗಿದೆ, ವೇತನ ಶ್ರೇಣಿಯಲ್ಲೂ ಸಹ ಅಲ್ಲಿ ಇನ್ಕ್ರಿಮೆಂಟ್ ಅಮೌಂಟ್ ಅನ್ನುವಂಥದ್ದು ಅಲ್ಲಿ ಹೆಚ್ಚಳ ಆಗಿರುವಂಥದ್ದನ್ನ ನೀವು ಗಮನಿಸ್ತಾ ಇದ್ದೀರಾ. ಇವಿಷ್ಟು ಪ್ರಮುಖವಾಗಿ ಇರುವಂಥದ್ದು. ಜೊತೆಗೆ ಇದು ಕೇವಲ ಏಳನೇ ವೇತನ ಆಯೋಗ ಕೊಟ್ಟಿರುವಂತಹ ಶಿಫಾರಸುಗಳು. ಇದನ್ನು ಸರ್ಕಾರದ ಆರ್ಥಿಕ ಇಲಾಖೆ ಏನಿದೆ ಅದು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಇದರಲ್ಲಿ ಏನನ್ನ ಬದಲಾವಣೆ ತರಬೇಕು ಅಥವಾ ಯಾವುದನ್ನು ಒಪ್ಕೊಳ್ಬೇಕು ಅಥವಾ ಇನ್ನೂ ಏನಾದರೂ ಹೆಚ್ಚಳ ಮಾಡಬೇಕಾ ಅಥವಾ ಇದರಲ್ಲಿ ಇನ್ನೂ ಕಡಿತ ಮಾಡಿ ಆದೇಶ ಮಾಡಬೇಕಾ ಅನ್ನುವಂಥದ್ದು ಇನ್ನಷ್ಟೇ ಅದು ತೀರ್ಮಾನ ಮಾಡಬೇಕಾಗತ್ತೆ. ಸೊ ಅದು ತೀರ್ಮಾನ ಮಾಡುವ ಹೊತ್ತಿಗೆ ನಿಮಗೆ ಗೊತ್ತಿರುವಂತೆ ಈ ಹೊತ್ತಿಗಾಗಲೇ ಏನಾಗಿರುತ್ತೆ ಅಂದರೆ ಲೋಕಸಭೆಯ ಚುನಾವಣಾ ಅಧಿಸೂಚನೆಯನ್ನು ಕೇಂದ್ರ ಚುನಾವಣಾ ಆಯೋಗ ಹೊರಡಿಸಿರುವಂಥದ್ದು. ಸೊ ಹೊರಡಿಸುವ ಹೊತ್ತಿ ಹೊರಡಿಸುವುದರಿಂದ ಏನಾಗುತ್ತೆ, ಇದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ, ಅದನ್ನು ಅನುಸರಣೆಗೆ ತರಲಿಕ್ಕೆ ರಾಜ್ಯ ಸರ್ಕಾರ ಚುನಾವಣಾ ಪ್ರಕ್ರಿಯೆ ಮುಗಿಯೋವರೆಗೂ ಸಹ ವೆಯ್ಟ್ ಮಾಡಬೇಕಾಗತ್ತೆ. ಸೊ ಅದರ ಬಗ್ಗೆ ನಿಮಗೆ ಸಂಪೂರ್ಣವಂತಹ ಏನು ಚರ್ಚೆಯನ್ನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಆದರೆ ನೀವು ಇಲ್ಲಿ ಒಂದು ಕ್ಲೀನಾಗಿ ಅರ್ಥ ಮಾಡ್ಕೊಂಡಿದ್ದಂತ ಭಾವಿಸ್ತೀನಿ. ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಒಂದು ಫಿಟ್ಮೆಂಟನ್ನು ಕೊಟ್ಟಿದೆ. ಜೊತೆಗೆ ಇನ್ನೊಂದು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಏನು ಅಂದರೆ, ಎಚ್ ಆರ್ ಎಯಲ್ಲಿ ಬಹಳ ದೊಡ್ಡ ಪ್ರಮಾಣದ ಬದಲಾವಣೆಯನ್ನು ಮಾಡಿರುವಂಥದ್ದು. ಅಂದರೆ ಎಚ್ ಆರ್ ಎ ದರ ಎಷ್ಟಿತ್ತು ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಎಂಟು ಪರ್ಸೆಂಟ್, ಜಿಲ್ಲಾ ಕೇಂದ್ರದಲ್ಲಿ ಹದಿನಾರು ಪರ್ಸೆಂಟ್ ಹಾಗೂ ದೊಡ್ಡ ನಗರ ಅಂದರೆ ಬೆಂಗಳೂರಿನಲ್ಲಿ ಎಷ್ಟಿತ್ತು ಅಂದರೆ ಇಪ್ಪತ್ನಾಲ್ಕು ಪರ್ಸೆಂಟ್ ಇತ್ತು. ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿದ್ದಂತಹ ಇಪ್ಪತ್ನಾಲ್ಕು ಪರ್ಸೆಂಟನ್ನು ಏನು ಮಾಡಿದ್ದಾರೆ, ಈಗ ಇಪ್ಪತ್ತು ಪರ್ಸೆಂಟ್ಗೆ ಇಳಿಸಿದ್ದಾರೆ ಎಚ್ ಆರ್ ಎಯನ್ನು. ಹಾಗೆ ಹದಿನಾರು ಪರ್ಸೆಂಟ್ ಇದ್ದಂತಹ ಎಚ್ ಆರ್ ಎಯನ್ನು ಏನು ಮಾಡಿದ್ದಾರೆ, ಬಿ ವಲಯದ್ದು ಅದನ್ನು ಹದಿನೈದು ಪರ್ಸೆಂಟ್ಗೆ ಇಳಿಸಿದ್ದಾರೆ, ಅಂದರೆ ಒಂದು ಪರ್ಸೆಂಟ್ ಡೌನ್ ಮಾಡಿದ್ದಾರೆ. ಇನ್ನು ಗ್ರಾಮೀಣ ಪ್ರದೇಶದ ಎಂಟು ಪರ್ಸೆಂಟ್ ಎಚ್ ಆರ್ ಎಯನ್ನು ಏಳು ಪಾಯಿಂಟ್ ಐದಕ್ಕೆ ಇಳಿಕೆ ಮಾಡಿದ್ದಾರೆ. ಅಂದರೆ ಈ ಎಚ್ ಆರ್ ಎ ದರವನ್ನು ಒಂದಷ್ಟು ಪ್ರಮಾಣ ಇಳಿಕೆ ಮಾಡಿದ್ದಾರೆ. ಆದರೂ ಸಹ ಸಮಿತಿ ಹೇಳುವಂತೆ increment sorry H R A ದರ ಕಡಿಮೆಯಾಗಿದೆ. ಬಟ್ ಈಗ ಪಡೆಯುತ್ತಿರುವಂತಹ ಒಂದು ಮನೆ ಬಾಡಿಗೆ ಭತ್ಯೆ ಏನಿದೆ ಅದರ ನಲವತ್ತರಷ್ಟು ಹೆಚ್ಚಳವನ್ನು, ಅಂದರೆ ಹೆಚ್ಚಳವಾದಂತಹ ಹಣವನ್ನು ನೌಕರರು ಪಡೀತಾರೆ. ಅಂದರೆ ಈಗೇನೋ ಒಂದು ಎಂಟು ಪರ್ಸೆಂಟ್ ತಗೊಂಡ್ರು ನೀವು ಪಡೆಯುವಂಥ ಹಣಕ್ಕೂ ಏನು ಏಳುವರೆ ಪರ್ಸೆಂಟ್ ಹಣಕ್ಕೂ ವ್ಯತ್ಯಾಸ ಇದೆ. ಯಾಕೆಂದರೆ ಮೂಲ ವೇತನದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ವ್ಯತ್ಯಾಸ ಆಗಿರೋದ್ರಿಂದ ನೀವು ಫೈನಲಿ ಪಡೆಯುವಂತಹ ಏನು ಮನೆ ಬಾಡಿಗೆ ದರ ಅಥವಾ ಮನೆ ಬಾಡಿಗೆ ಭತ್ಯೆ ಏನಿದೆ ಅದು ನಲವತ್ತು ಪರ್ಸೆಂಟ್ ಹೈಕ್ ಆಗಿದೆ ಅನ್ನುವಂತಹ ಒಂದು ಶಿಫಾರಸನ್ನು, ಆ ರೀತಿಯ ಶಿಫಾರಸನ್ನು ಮಾಡಿದ್ದೀವಿ ಅನ್ನುವಂತಹ ತಮ್ಮ ವರದಿಯಲ್ಲಿ ಆ ಮಾಹಿತಿಯನ್ನು ಉಲ್ಲೇಖ ಮಾಡಿರುವಂಥದ್ದು. ಸೊ ಇನ್ನೂ ಬಹಳಷ್ಟು ಮಾಹಿತಿಗಳಿವೆ, ನಿಮಗೆ ಅದರ ಬಗ್ಗೆಯೂ ಸಹ ಮುಂದಿನ ವಿಡಿಯೋದಲ್ಲಿ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಕೇವಲ ಇಷ್ಟೇ ಅಲ್ಲ, ಇನ್ನೂ ಸಹ ಏನು ಸಿ ಸಿ ಎ ಅಮೌಂಟಲ್ಲೂ ಸಹ ವ್ಯತ್ಯಾಸ ಆಗಿರುವಂಥದ್ದು ಬಹಳಷ್ಟು ಮಾಹಿತಿಗಳಿವೆ ಹಂಚಿಕೊಳ್ಳಿಕ್ಕೆ. ನೀವು ಸಹ ಗಮನಿಸದೇ ಇರುವಂಥ ಒಂದಷ್ಟು ಮಾಹಿತಿಗಳು ಈ ಏಳನೇ ವೇತನ ಆಯೋಗ ತನ್ನ ಶಿಫಾರಸಿನಲ್ಲಿ ನೀಡಿರುವಂಥದ್ದು. ಸೊ ಅದನ್ನು ಸಹ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಚರ್ಚೆ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಜೊತೆಗೆ ರಾಜ್ಯ ಸರ್ಕಾರವೂ ಸಹ ಇದರ ಬಗ್ಗೆ ಕುಲಂಕುಷವಾಗಿ ಆರ್ಥಿಕ ಇಲಾಖೆಯ ಒಂದು ಅನುಮೋದನೆ ನಂತರ ಆರ್ಥಿಕ ಇಲಾಖೆಯು ಸಹ ಇದರ ಬಗ್ಗೆ ಒಂದಷ್ಟು ಚರ್ಚೆ ಮಾಡಿ ರಾಜ್ಯದ ಪ್ರಸ್ತುತ ಹಣಕಾ ಹಣಕಾಸಿನ ಸ್ಥಿತಿಗೆ ಸಂಬಂಧಪಟ್ಟಂತೆ ಈ ಶಿಫಾರಸನ್ನು ಎಷ್ಟರ ಮಟ್ಟಿಗೆ ಒಪ್ಕೊಳ್ಬೇಕು ಅನ್ನುವಂಥದ್ರ ಬಗ್ಗೆ ಮತ್ತೆ ಅಲ್ಲಿ ಚರ್ಚೆಗಳು ಮತ್ತು ಅಲ್ಲಿ ತೀರ್ಮಾನ ಆಗಲಿಕ್ಕಿದೆ. ಅದಾದ ನಂತರ ಅಂತಿಮವಾಗಿ ಅದು ಏನು ರಾಜ್ಯ ಸರ್ಕಾರ ತನ್ನ ಸಂಪುಟ ಸಭೆಯಲ್ಲಿ ಅದಕ್ಕೆ ಅನುಮೋದನೆ ಪಡ್ಕೊಂಡು ಅದು ಅನುಷ್ಠಾನಕ್ಕೆ ಬರಬೇಕಾಗತ್ತೆ. ಸೊ ಅದಕ್ಕೂ ಬಹಳಷ್ಟು ಸಮಯ ಬೇಕಾಗತ್ತೆ. ಆದರೆ ಈಗಿನ ಹೊತ್ತಿನಲ್ಲಿ ಲೋಕಸಭಾ ಎಲೆಕ್ಷನ್ ದಿನಾಂಕ ಅನೌನ್ಸ್ ಆಗ್ತಾ ಇರೋದ್ರಿಂದ ಸೊ ಅದು ಎಲೆಕ್ಷನ್ ಮುಗಿದ ನಂತರವೇ ಈ ಏಳನೇ ವೇತನ ಆಯೋಗ ಜಾರಿಗೆ ಬರುತ್ತೆ ಅನ್ನುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಅಂಶಗಳು ಅಥವಾ ಇನ್ನೂ ಬಹಳಷ್ಟು ನಿಮಗೆ ತಿಳಿಸುವಂಥ ಅಂಶಗಳನ್ನು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ ಅಂತ ಹೇಳ್ತಾ, ನೀವು ನಮ್ಮ vijaya spoorthi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ರಾಜ್ಯ ಸರ್ಕಾರ ನೌಕರಿಗೆ ಸಂಬಂಧಪಟ್ಟಂತೆ ಹಾಗೂ ಸರ್ಕಾರಿ ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ಪ್ರಮುಖ ಮಾಹಿತಿಯನ್ನು ನಮ್ಮ ವಿಡಿಯೋ ಅಥವಾ ನಮ್ಮ ಚಾನಲ್ ಮೂಲಕ ವಿಡಿಯೋದ ಮೂಲಕ ನಿಮಗೆ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನವನ್ನು ಖಂಡಿತ ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.